ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಮ್ಯಾಜಿಕ್ ರಮೇಶ್. ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕು ಹೊಸಮಠ ಸರಗೂರು ಇಲ್ಲಿ ನಡೆದ ಇಷ್ಟಲಿಂಗ ಪೂಜಾ ಕಾರ್ಯಕ್ರಮದ ಮಹತ್ವವನ್ನು ತಿಳಿದುಕೊಳ್ಳೋಣ. ಶಿವಲಿಂಗ ಪೂಜೆಯು ಹಿಂದೂ ಧರ್ಮದಲ್ಲಿ ಅತ್ಯಂತ ಪವಿತ್ರ ಮತ್ತು ಆಧ್ಯಾತ್ಮಿಕ ಮಹತ್ವವನ್ನು ಹೊಂದಿದೆ. ಶಿವಲಿಂಗವು ಪರಮಾತ್ಮನ ನಿರಾಕಾರ ರೂಪದ ಸಂಕೇತವಾಗಿದ್ದು, ಸೃಷ್ಟಿ, ಸ್ಥಿತಿ ಮತ್ತು ಲಯವನ್ನು ಪ್ರತಿನಿಧಿಸುತ್ತದೆ. ಲಿಂಗವು ಲಿಯ ಲೀನಗೊಳ್ಳುವುದು ಎಂದು ಅರ್ಥ ಹೊಂದಿದ್ದು, ಜೀವ ಆತ್ಮವು ಪರಮಾತ್ಮನಲ್ಲಿ ಲೀನಗೊಳ್ಳುವ ತತ್ವವನ್ನು ಸಾರುತ್ತದೆ. ಇಷ್ಟಲಿಂಗ ಪೂಜೆಯ ಮೂಲಕ ಭಕ್ತರು ಶಾಂತಿ, ಸಮಾಧಾನ ಮತ್ತು ಆಧ್ಯಾತ್ಮಿಕ ಶಕ್ತಿ ಪಡೆಯುತ್ತಾರೆ. ಬೆಳಿಗ್ಗೆ ಸ್ನಾನ ಮಾಡಿ ಶಿವಲಿಂಗಕ್ಕೆ ಅಭಿಷೇಕ ಮಾಡುವುದರಿಂದ ಮನಸ್ಸು ಪರಿಶುದ್ಧವಾಗುತ್ತದೆ. ಹಾಲು, ಜೇನು, ಬೆಲ್ಲದ ನೀರು, ಗಂಗಾಜಲ, ಬಿಲ್ವದಳ, ಧೂಪ ಮತ್ತು ದೀಪದಿಂದ ಪೂಜೆ ಮಾಡುವುದರಿಂದ ದೈಹಿಕ ಮಾನಸಿಕ ಶಾಂತಿ ದೊರೆಯುತ್ತದೆ. ವಿಶೇಷವಾಗಿ ಬಿಲ್ಲಪತ್ರೆಯನ್ನು ಅರ್ಪಿಸುವುದರಿಂದ ಶಿವನಿಗೆ ಅತ್ಯಂತ ಪ್ರಿಯವಾದ ಸೇವೆಯಾಗಿರುತ್ತದೆ. ಇಷ್ಟಲಿಂಗ ಪೂಜೆಯಲ್ಲಿ ಪಾಪಕ್ಷಯ, ಐಶ್ವರ್ಯ ವೃದ್ಧಿ, ಆಯುರ್ ಆರೋಗ್ಯ ಹಾಗೂ ಕುಟುಂಬದಲ್ಲಿ ಸೌಹಾರ್ದತೆ ಹೆಚ್ಚುತ್ತದೆ ಎಂದು ನಂಬಿಕೆ ಇದೆ. ಪೂಜೆಯ ಸಂದರ್ಭದಲ್ಲಿ ಓಂ ನಮಃ ಶಿವಾಯ ಮಂತ್ರವನ್ನು ಜಪಿಸುವುದರಿಂದ ಆತ್ಮಶುದ್ಧಿ ಮತ್ತು ಚೈತನ್ಯ ವೃದ್ಧಿ ಕಾಣಿಸಿಕೊಳ್ಳುತ್ತದೆ. ಇಷ್ಟಲಿಂಗ ಪೂಜೆಯಿಂದ ಪುರುಷ ಮತ್ತು ಪ್ರಕೃತಿಯ ಸಮನ್ವಯ ಸಂಕೇತವಾಗಿದ್ದು, ಜೀವನದ ಸಮತೋಲನವನ್ನು ನೆನಪಿಸುತ್ತದೆ. ಲಿಂಗಾರ್ಚನೆ ಕೇವಲ ಧಾರ್ಮಿಕ ವಿಧಿಯಷ್ಟೇ ಅಲ್ಲ, ಅದು ಜೀವನದಲ್ಲಿ ವಿನಯ, ಸಹನೆ ಮತ್ತು ಭಕ್ತಿ ಬೆಳೆಸುವ ಆಧ್ಯಾತ್ಮಿಕ ಮಾರ್ಗವಾಗಿದೆ. ಹೀಗಾಗಿ ಇಷ್ಟಲಿಂಗ ಪೂಜೆಯು ಭಕ್ತರ ಜೀವನದಲ್ಲಿ ಶ್ರದ್ಧೆ, ಶಾಂತಿ ಮತ್ತು ಮೋಕ್ಷದ ದಾರಿಯನ್ನು ತೆರೆದಿಡುತ್ತದೆ. ಈ ಮಹಾ ಇಷ್ಟಲಿಂಗ ಪೂಜಾ ಕಾರ್ಯಕ್ರಮಕ್ಕೆ ಸರಗೂರಿನ ಸುತ್ತಮುತ್ತಲಿನ ಗ್ರಾಮಗಳಿಂದ ಸುಮಾರು ಐನೂರಕ್ಕೂ ಹೆಚ್ಚು ಶಿವಶರಣೆಯರು, ಶಿವಶರಣರು ಭಾಗವಹಿಸಿದ್ದರು. ಇಂತಹ ಪೂಜಾ ಕಾರ್ಯಕ್ರಮಗಳು ಎಲ್ಲೆಡೆ ನಡೆಯಲಿ ಎಂದು ನನ್ನ ಆಶಯ. ಭಾಗವಹಿಸಿದ ಶಿವಶರಣರಿಗೆ ಶರಣು ಶರಣಾರ್ಥಿ. ನಮ್ಮ ಸನಾತನ ಧರ್ಮ ಉಳಿವಿಗಾಗಿ ನನ್ನ ಚಿಕ್ಕ ಪ್ರಯತ್ನ. ಸನಾತನ ಧರ್ಮಕ್ಕೆ ಜಯವಾಗಲಿ. ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ. ನನ್ನ ಬಣ್ಣದ ಜಗತ್ತು ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಇತರರಿಗೂ ಶೇರ್ ಮಾಡಿ. ನನ್ನ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಹಾಗಾದರೆ ಬನ್ನಿ, ಇಷ್ಟಲಿಂಗ ಕಾರ್ಯಕ್ರಮದ ಪೂಜಾ ವಿಧಾನವನ್ನು ತಿಳಿದುಕೊಳ್ಳೋಣ.
ಸಂಗನ ಬಸವ ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವಣ್ಣನೇ ತಾಯಿ ಬಸವಣ್ಣನೇ ತಂದೆ, ಬಸವಣ್ಣನೇ ಪರಮ ಬಂಧು ಎನಗೆ, ವಸುದೀಶ ಕಪಿಲ ಸಿದ್ಧ ಮಲ್ಲಿಕಾರ್ಜುನ, ನಿಮ್ಮ ಹೆಸರಿಟ್ಟ ಗುರು ಬಸವಣ್ಣನಯ್ಯ. ಬಸವ ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಪ್ರಣವಾರೂಢನೋ ಪ್ರಣವಸ್ವರೂಪನೋ ಪ್ರಣವ ಪ್ರಕೃತಿ ಬಸವಂ ಜನ್ಮಕುಟಾರಂ ಬಸವಂ ನಮಾಮಿ ಶ್ರೀ ಗುರು ಬಸವೇಶಂ. ಬಸವಂ ಭಕ್ತಿಗೆ ಮೂಲಂ, ಬಸವಂ ಕಾಲಂಗೆ ಕಾಲನುಪಮಶೀಲಂ.
ವಿಭೂತಿಯ ಮಹತ್ವವನ್ನು ತಿಳಿದುಕೊಂಡರೆ ಉತ್ತಮ. ಆಧ್ಯಾತ್ಮಿಕ ಅರ್ಥದಲ್ಲಿ ಹೇಳುವುದಾದರೆ, ವಿಭೂತಿ ಮಾನವನಿಗೆ ಅನಿತ್ಯತೆಯ ಸಂಕೇತ. ದೇಹ, ಐಶ್ವರ್ಯ, ಗೌರವ ಇವೆಲ್ಲವೂ ಒಂದು ದಿನ ಬೂದಿಯಾಗುತ್ತದೆ ಎಂಬುದನ್ನು ನೆನಪಿಸುತ್ತದೆ. ವಿಭೂತಿಯನ್ನು ಧರಿಸುವುದರಿಂದ ಅಹಂಕಾರ, ಕಾಮ, ಕ್ರೋಧ ಇತ್ಯಾದಿಗಳನ್ನು ದಹಿಸಿ ಶುದ್ಧ ಜೀವನ ನಡೆಸಬೇಕೆಂಬ ನಂಬಿಕೆ ದೊರೆಯುತ್ತದೆ. ಧಾರ್ಮಿಕ ಮಹತ್ವದ ವಿಚಾರದಲ್ಲಿ ಶಿವನ ಆರಾಧನೆಯಲ್ಲಿ ವಿಭೂತಿ ಅತ್ಯಂತ ಮುಖ್ಯವಾದದ್ದು. ವಿಭೂತಿಯನ್ನು ದೇಹದ ಲಲಾಟ, ಕುತ್ತಿಗೆ, ಹೃದಯ, ಭುಜಗಳಿಗೆ ಲೇಪಿಸುವುದರಿಂದ ಶಿವನ ಅನುಗ್ರಹ ದೊರೆಯುತ್ತದೆ ಎಂಬ ನಂಬಿಕೆ ಇದೆ. ಹಣೆಗೆ ಧರಿಸುವ ಮೂರು ಗೆರೆಗಳನ್ನು ತ್ರಿಪುಂಡರ ಎಂದು ಕರೆಯುತ್ತಾರೆ. ಈ ಮೂರು ಗೆರೆಗಳು ಜೀವ, ಪ್ರಾಣ, ಆತ್ಮವನ್ನು ಪ್ರತಿನಿಧಿಸುತ್ತದೆ. ಆರೋಗ್ಯ ದೃಷ್ಟಿಯಿಂದ ಹೇಳುವುದಾದರೆ, ವಿಭೂತಿ ತಂಪಾದ ಸ್ವಭಾವ ಹೊಂದಿರುವುದರಿಂದ ದೇಹದ ಉಷ್ಣತೆಯನ್ನು ಸಮತೋಲನಗೊಳಿಸುತ್ತದೆ. ಹವನದಲ್ಲಿ ಬಳಸುವ ಸವೆದಗಳ ಸುಟ್ಟು ಬೂದಿಯಿಂದ ತಯಾರಾಗುವುದರಿಂದ ಇದರಲ್ಲಿ ಔಷಧಿ ಗುಣಗಳು ಇರುತ್ತವೆ. ಆದ್ದರಿಂದ ವಿಭೂತಿ ಶಿವಭಕ್ತರಿಗೆ ಕೇವಲ ಒಂದು ಬೂದಿಯಲ್ಲ, ಅದು ಶುದ್ಧತೆ, ಸಮರ್ಪಣೆ ಮತ್ತು ಸಾತ್ವಿಕತೆಯ ಜೀವನವನ್ನು ಸಂಕೇತವಾಗಿ ತೋರ್ಪಡಿಸುತ್ತದೆ.
ಅಯ್ಯಾಯನಗೆ ವಿಭೂತಿಯೇ ಸರ್ವಕಾರಣ, ಅಯ್ಯಾಯನಗೆ ವಿಭೂತಿಯೇ ಸರ್ವಸಿದ್ಧಿ.
ಅಯ್ಯಾಯನಗೆ ವಿಭೂತಿಯೇ ಸರ್ವವಶ. ಅಯ್ಯ ಕೂಡಲ ಚನ್ನ ಸಂಗಮ ದೇವ, ಶ್ರೀ ಮಹಾವಿಭೂತಿ ಎಂಬ ಪರಂಜ್ಯೋತಿ ನೀವಾದಿರಾದಿ. ತದನಂತರ ಭಸ್ಮವನ್ನು ತೆಗೆದುಕೊಂಡು ಈ ಮೂರು ಬೆರಳಲ್ಲಿ ಹೆಬ್ಬೆಟ್ಟಿನಲ್ಲಿ ಭಸ್ಮವನ್ನು ಧಾರಣೆಯನ್ನು ಮಾಡಿಕೊಳ್ಬೇಕು. ಧಾರಣೆಯನ್ನು ಮಾಡಿಕೊಳ್ಳುವಾಗ ಒಂದು ವಚನವನ್ನು ತಾವೆಲ್ಲರೂ ಕೂಡ ಹೇಳ್ತಾ ಹೇಳ್ತಾ ಆ ಭಸ್ಮವನ್ನು ಧಾರಣೆಯನ್ನು ಮಾಡ್ಕೊಳ್ಬೇಕಾಗಿರುವಂಥದ್ದು. ನಾ ಹೇಳ್ಕೊಟ್ಟಂಗೆ ತಾವೆಲ್ಲರೂ ಕೂಡ ಹೇಳಿ. ಅಯ್ಯಾಯನಗೆ ವಿಭೂತಿಯೇ ಕುಲದೈವ,
ಅಯ್ಯಾಯನಗೆ ವಿಭೂತಿಯೇ ಕುಲದೈವ.
ಅಯ್ಯ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. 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 ಓಂ ಶ್ರೀ ಗುರು ಬಸವ.
ಸನಾತನ ಧರ್ಮಕ್ಕೆ ಜಯವಾಗಲಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ.